Welcome to Mananda Panchal YouTube channel. Good morning friend, ಬೆಳಗಿನ ಶುಭೋದಯ. ಎಲ್ಲರೂ ಹೆಂಗಿದ್ದೀರ? ಆರಾಮಿದ್ದೀರ ಅಂತ ಭಾವಿಸ್ತಾ ಇದ್ದೀನಿ. ನೋಡಿ, ಬೆಳಗ್ಗೆ ಯಜಮಾನ್ರು ಬರ್ತಾರಂತ ಅನ್ನ ಮಾಡಿದ್ದೀನಿ ಅವ್ರಿಗೆ. ಆಮೇಲೆ ತರಕಾರಿ ಸಾಂಬಾರು ಮಾಡಿದ್ದೀನಿ. ಮಸ್ತ್ ಅಂದ್ರೆ ಮಸ್ತ್ ಆಗೈತಿ ತರಕಾರಿ ಸಾಂಬಾರು. ಅವರಿದ್ದರೆ ಅಡುಗೆ ಮಾಡ್ಬೇಕನ್ನೋ ಆಸೆ ಬರುತ್ತೆ, ಅವರಿಲ್ಲ ಅಂದರೆ ಏನೋ ಒಂದು ಮಾಡ್ಕೊಂಡು ತಿಂದ್ಕೊಂಡು ಹೋಗ್ತೀನಿ. ಮಸ್ತಾಗೈತಿ ಸಾಂಬಾರು, ತರಕಾರಿ ಸಾಂಬಾರು ಮಾಡಿದ್ದೀನಿ. ಆಮೇಲೆ ಶಾವಿಗೆ ಉಪ್ಪಿಟ್ಟು ಮಾಡಿದ್ದೀನಿ ನಾಷ್ಟಕ್ಕೆ. ನಾಷ್ಟಕ್ಕೆ ಶಾವಿಗೆ ಉಪ್ಪಿಟ್ಟು ಮಾಡಿದ್ದೀನಿ, ತುಂಬ ಚೆನ್ನಾಗಾಗಿದೆ. ಅವರು ಇನ್ನೊಂದು ಹಾಫ್ ಆನ್ ಅವರ್ ಆಗುತ್ತೆ ಅಂದರು. ಸೊ ಅದಕ್ಕೋಸ್ಕರ ನಾನು ಹೋಗ್ತೀನಿ, ಟೈಮ್ ಆಗುತ್ತೆ ನನ್ನ ಕೆಲಸಕ್ಕೆ. ಮತ್ತು ಸಾಯಂಕಾಲ ಸಿಗೋಣ ಫ್ರೆಂಡ್. ನಿನ್ನೆ ನನ್ನ ಕಮಿಷನ್ ದುಡ್ಡು ಬಂದಿದೆ, ಅದು ಕೂಡ ಆ್ಯಡ್ ಮಾಡ್ತೀನಿ ನೋಡಿ. ಇವಾಗ ಬಂದಿದ್ದು ನೋಡ್ರಿ ಕೆಲಸದಿಂದ, ಯಜಮಾನ್ರು ಕರ್ಕೊಂಬಂದಿದ್ದಾರೆ ನೋಡ್ರಿ. ಹಾಗೆ ಒಂದು ಖುಷಿ ವಿಚಾರ ಕೂಡ ಇದೆ ಇವತ್ತು. ಏನು ವಿಚಾರ ಅಂತ ಆಮೇಲೆ ಅದೊಂದು ಸಪ್ರೇಟ್ ವಿಡಿಯೋ ಮಾಡೋಣ ಅಂದ್ಕೊಂಡಿದ್ದೀನಿ. ಓಪನ್ ಮಾಡಿ ತೋರಿಸ್ತಾ ಇದ್ದಾರೆ ಅವ್ರು ಆಲ್ರೆಡಿ. ಇವಾಗ ಜಸ್ಟ್ ಬಂದಿದ್ದೀನಿ. ಕಾನ್ ತೊಗೊಂಬಂದಿದ್ದಾರೆ, ಬನ್ ತೊಗೊಂಬಂದಿದ್ದಾರೆ, ತಿನ್ನಬೇಕು. ಯಪ್ಪ, ಇವಾಗ ಕೆಲಸದಿಂದ ಬಂದು ಮುಖ ಕೂಡ ತೊಳೆದಿಲ್ಲ, ಹಾಗೇನೆ ಬಂದು ಲೈವ್ ಇದು ಸ್ಟಾರ್ಟ್ ಮಾಡಿದ್ದೀನಿ. ಇದನ್ನೆಲ್ಲ ಆಮೇಲೆ ತೋರಿಸ್ಕೊಂಡ್ರೆ ಆಯ್ತು ಬಿಡ್ರಿ ಇನ್ನೊಂದ್ಸರಿ.
ಏನ್ ತೋರ್ಸಲ್ ತೋರ್ಸಲ್ಲ ಅಷ್ಟೇ, ನೀ ನೋಡದ ನಾನು ನೋಡಿಲ್ಲ, ಬರೇ ಫೋಟೋ ಹೊಡ್ಕೊಂಡು.
ಟನ್ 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 ಏನಿದೆ ಅಂತ ಗೊತ್ತಾಯ್ತಾ ನಿಮಗೆ?
ಏನ್ ಅನ್ಸ್ತಿಲ್ಲ ಬಿಡೋದ. ಒಂದು ಬಂಗಾರ ಬಂಡ.
ಇದೊಂದು ಸಪ್ರೇಟ್ ವಿಡಿಯೋ ಮಾಡಿ ಹಾಕ್ತೀನಿ ಒಡವೆದು. ಇನ್ನೂ ಅರ್ಧ ಬಂದಿದೆ, ಇನ್ನೂ ಅರ್ಧ ಬರೋದೈತೆ ಅದು. TV showroom ನೋಡ್ರಿ ಇದು. TV ನೋಡೋಕೆ ಬಂದಿದ್ದೀರಿ ನೀವೆಲ್ಲ. ಚೆನ್ನಾಗಿದೆ ಎಲ್ಲ ಹೇಳಿ ನಮಗೆ. ನೋಡಿ, ನಾವು ಚಿಕ್ಕದು TV ನೋಡ್ತಾ ಇದ್ರಿ. ದೊಡ್ಡದು ತೊಗೋಬೋದು, ಬಟ್ ಇಡೋಕೆ ಜಾಗ ಇಲ್ಲ, ಅದಕ್ಕೋಸ್ಕರ ಚಿಕ್ಕ TV ನೋಡ್ತಾ ಇದ್ದೀರಿ. ಇಲ್ಲಿ ವಾಷಿಂಗ್ ಮಿಷಿನ್ ಸೆಕ್ಷನ್ ಇದೆ ನೋಡಿ, ವಾಷಿಂಗ್ ಮಿಷಿನ್. ಇಲ್ಲಿ ಮಿಕ್ಸಿ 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 ಇದೆ ನೋಡಿ. ತಗೋಬೇಕು ನಾವು ಒಂದು. ಯಾವ್ದು ತಗೊಳೋಣ ಅಂತ ನೋಡ್ತಾ ಇದ್ದೀನಿ. ಶೋರೂಮ್ಗೆ ಬಂದಿದ್ದೀರಿ. ಜ್ಯೂಸರ್ ಇದೆ ಇದು, ಜ್ಯೂಸರು ತುಂಬ ಚೆನ್ನಾಗಿದೆ. AC, filter, ಫ್ರಿಜ್ಜಿನ ಮೇಲೆ ಹೋಗಬೇಕು, ನಾವೇ ಹೋಗಿಲ್ಲ. ಓವನ್ ಇದೆ, ಓವನ್.
ಇದು ಅವರಿಗೆ ಕಮ್ಮಿ ಕೊಟ್ಟಿದ್ದಾರೆ ಫ್ರೀಯಾಗಿ.
Oven, iron, cleaner.
ಇದು ಕೂಡ ಅಷ್ಟೇ, ಬ್ರೆಡ್ ಟೋಸ್ಟ್ ಇದು ರೆಡಿ ಮಾಡೋದು, ಹಿಟ್ಟು ಹಿಟ್ಟು ಕಲಸೋದು. ನೋಡಿ, ತುಂಬ ಚೆನ್ನಾಗಿದೆ. ಯಾವ್ದು ತೊಗೋಬೇಕು ಯಾವ್ದು ಬಿಡಬೇಕು ಅನಿಸುತ್ತೆ. ಇದ್ರಲ್ಲಿ ತೊಗೊಳಕ್ಕಂತ ಬಂದಿದ್ರಿ, ಯಾವುದೋ ಒಂದು ತೊಗೊಂಡು ಹೋಗ್ತೀವಿ. ಇದು ವಾಷಿಂಗ್ ಮಿಷಿನ್ ನೋಡಿ, ವಾಷಿಂಗ್ ಮಿಷಿನ್, ಪಾತ್ರೆ ಮಿಷಿನ್. ಓ, ಪಾತ್ರೆ ಮಿಷಿನ್ ಇದು, ಪಾತ್ರೆ ತೊಳೆ ಮಿಷಿನ್ ಇದು. ಪಾತ್ರೆ ತೊಳೆ ಮಿಷಿನ್ ಇದು. ಇದೆಲ್ಲ ಫುಲ್ಲು ಪಾತ್ರೆ ತೊಳೆ ಮಿಷಿನ್ ಇದು. ಇದು ಓವನ್. ಓವನ್ ಹೆಂಗಿದೆ ನೋಡೋಣ. ಇದು ಈ ಥರ ಇದೆ ಓವನ್. ಗ್ಯಾಸ್ ಸ್ಟವ್ ಇದೆ ನೋಡಿ. ಯಾವ ಯಾವ ತಗೊಂಡು ಯಾವ್ದು ಬಿಡೋಣ ಅನಿಸುತ್ತೆ.